ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಜಗಜ್ಯೋತಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾಗಿರುವಂತಹ ವಚನಗಳನ್ನು ನೋಡೋಣ. ಹನ್ನೆರಡನೆಯ ಶತಮಾನದಲ್ಲಿ ರಾಜಸತ್ತೆಯ ಬಗ್ಗೆ ರಾಜರುಗಳು ಮತ್ತು ಮತಸತ್ತೆಯ ಬಗ್ಗೆ ಧರ್ಮಗಳು ಪರಸ್ಪರ ಸಂಘರ್ಷಕ್ಕೆ ನಿಂತಾಗ ಜನಪರ ಆಂದೋಲನವಾಗಿ ಆತ್ಮೋದ್ಧಾರದ ತತ್ವಗಳನ್ನು ಪ್ರತಿಪಾದಿಸುತ್ತಾ ಸಮಾಜೋದ್ಧಾರಕ ಉಪೇಕ್ಷೆಗಳು ಬೆಳೆದು ಶೋಷಣೆ ವರ್ಧಿಸಿದಾಗಲೇ ಕರ್ನಾಟಕದಲ್ಲೊಂದು ಕ್ರಾಂತಿ ಉಂಟಾಯಿತು. ಅದೇ ಶಿವಶರಣರ ಕ್ರಾಂತಿ. ಆಡು ನುಡಿ ಭಾಷೆಯಲ್ಲಿ ಪಸರಿಸಿದ್ದೇ ವಚನ ಸಾಹಿತ್ಯದ ಸಂಪತ್ತು. ವಚನ ಸಾಹಿತ್ಯ ಕರ್ನಾಟಕದ ಬಹುದೊಡ್ಡ ಸಾಂಸ್ಕೃತಿಕ ಒಂದು ಭಂಡಾರವಾಗಿದೆ. ಶಿವಶರಣರು ಎಂದಾಗ ಮುಖ್ಯವಾಗಿ ಕ್ರಾಂತಿಯೋಗಿ ಬಸವಣ್ಣನವರು ನೆನಪಾಗ್ತಾರೆ. ಬಸವಣ್ಣನವರು ಜಗತ್ತು ಕಂಡ ಅಪರೂಪದ ವ್ಯಕ್ತಿ ಮತ್ತು ಮಾತ್ರವಲ್ಲ, ಸಮಗ್ರ ಯುಗ ಪುರುಷರಾಗಿದ್ದಾರೆ. ಬಸವಣ್ಣನವರ ವಚನಗಳಲ್ಲಿ ಬರುವ ಸಂದೇಶಗಳು ಜಗತ್ತಿನ ಯಾವುದೇ ಸಂದೇಶಗಳಿಗಿಂತ ಕಡಿಮೆ ಏನಲ್ಲ. ಅಂತಹ ವಚನಗಳನ್ನ ನೋಡೋಣ. ಬಂಡಿ ತುಂಬಿದ ಪತ್ರೆಯ ತಂದು ಕಂಡ ಕಂಡಲ್ಲಿ ಮಜ್ಜನ ಕೆರೆಯುವಿರಿ, ತಾಪತ್ರಯವ ಕಳೆದು ಪೂಜಿಸಿ ತಾಪತ್ರಯವ ಲಿಂಗನೊಲ್ಲ ಕೂಡಲ ಸಂಗಮ ದೇವ ಬರಿಯುದಕದಲ್ಲಿ ನೆನೆಮೆನೆ. ಬಂಡಿ ತುಂಬಿದ ಪತ್ರೆಯ ತಂದು ಕಂಡ ಕಂಡಲ್ಲಿ ಮಜ್ಜನ ಕೆರೆಯುವಿರಿ, ತಾಪತ್ರಯವ ಕಳೆದು ಪೂಜಿಸಿ ತಾಪತ್ರಯವ ಲಿಂಗನೊಲ್ಲ ಕೂಡಲ ಸಂಗಮ ದೇವ ಬರಿಯುದಕದಲ್ಲಿ ನೆನೆವೆನೆ. ಅಂದ್ರೆ ಚಕ್ಕಡಿಯ ತುಂಬ ಬಿಲ್ವಪತ್ರೆ ಪುಷ್ಪ ತಂದು ಅರೆ ಮನಸ್ಸಿನಿಂದ ನೀರೆರೆದು ಪೂಜೆ ಮಾಡುವಿರಿ, ಆ ಸಂಕಟ ಪೂಜೆಗೆ ಲಿಂಗವೂ ಮೆಚ್ಚಿಕೊಳ್ಳುವುದಿಲ್ಲ. ಸ್ವಚ್ಛ ಮನಸ್ಸಿನಿಂದ ಪೂಜಿಸಿದರೆ ಕೂಡಲ ಸಂಗಮನಾಥನಿಗೆ ಬರೀ ನೀರೆರೆದ ಮಾತ್ರಕ್ಕೆ ಒಲಿದು ಬಿಡಲಾರ. ಅಂತರಂಗ ಬಹಿರಂಗ ಆತ್ಮಸಂಗ ಒಂದೇ ಅಯ್ಯ, ನಾದ ಬಿಂದು ಕಾಳತೀತ ಅದಿಯಾಧಾರ ನೀನೇ ಅಯ್ಯ, ಆರೂಢದ ಕೂಟದ ಸುಖವ ಕೂಡಲ ಸಂಗಯ್ಯ ತಾನೇ ಬಲ್ಲ. ನೋಡಿ, ಅಂತರಂಗ ಬಹಿರಂಗ ಆತ್ಮಸಂಗ ಒಂದೇ ಅಯ್ಯ, ನಾದ ಬಿಂದು ಕಾಳತೀತ ಅದಿಯಾಧಾರ ನೀನೇ ಅಯ್ಯ, ಆರೂಢದ ಕೂಟದ ಸುಖವ ಕೂಡಲ ಸಂಗಯ್ಯ ತಾನೇ ಬಲ್ಲ. ಅಯ್ಯ, ನಿಮ್ಮ ಶರಣರ ಕಂಡ ಸುಖವನೇನೆಂಬೆನಯ್ಯ, ಅದು ಸಾಲೋಕ್ಯ ದಂತುಟಲ್ಲ, ಅದು ಸಾರೂಪ್ಯ ದಂತುಟಲ್ಲ, ಅದು ಸಾರೂಪ್ಯ ದಂತುಟಲ್ಲ, ಕೂಡಲ ಸಂಗನ ಶರಣರ ಪಾದ ದರ್ಶನವ ಕಂಡು ಧನ್ಯನಾದೆನು ಅಯ್ಯ, ನಿಮ್ಮ ಶರಣರ ಕಂಡ ಸುಖ. ಅಯ್ಯ, ನಿಮ್ಮ ಶರಣರ ಕಂಡ ಸುಖವನೇನೆಂಬೆನಯ್ಯ, ಅದು ಸಾಲೋಕ್ಯ ದಂತುಟಲ್ಲ, ಅದು ಸಾರೂಪ್ಯ ದಂತುಟಲ್ಲ, ಅದು ಸಾರೂಪ್ಯ ದಂತುಟಲ್ಲ, ಕೂಡಲ ಸಂಗನ ಶರಣರ ಪಾದ ದರ್ಶನವ ಕಂಡು ಧನ್ಯನಾದೆನು ಅಯ್ಯ, ನಿಮ್ಮ ಶರಣರ ಕಂಡ ಸುಖ. ಅಯ್ಯ, ನಿಮ್ಮ ಶರಣರೆನ್ನ ಪಾವನ ಮಾಡಿ ತಿಳುಹಿ ತಮ್ಮಂತೆಯನ್ನ ಮಾಡಿದ ಬಳಿಕ ನಾನವರು ಮಾಡಿದಂತೆ ಆದೆನಯ್ಯ, ನಾನೊಬ್ಬನು ನಿಮ್ಮ ಶರಣರ ಬಳಿಯವನು, ಕೂಡಲ ಸಂಗನ ಶರಣರು ಮೆಚ್ಚಿ ಎನಗೊಲಿದರೆ ನಾನು ಬದುಕಿದೆನಲ್ಲದೆ ಸಂ ಸಮಸಂಗಮ ಸುಖಕ್ಕೆ ಸರಿಯಾ ಹೇಳ ಚನ್ನಬಸವಣ್ಣ.
ಅಂದ್ರೆ ಅಯ್ಯ, ನಿಮ್ಮ ಶರಣರೆನ್ನ ಪಾವನವ ಮಾಡಿ ತಿಳುಹಿ ನಮ್ಮಂತೆ ಎನ್ನ ಮಾಡಿದ ಬಳಿಕ ನಾನವರು ಮಾಡಿದಂತೆ ಆದೆನಯ್ಯ. ನಾನೊಬ್ಬನು ನಿಮ್ಮ ಶರಣರ ಬಳಿಯವನು, ಕೂಡಲ ಸಂಗನ ಶರಣರು ಮೆಚ್ಚಿ ಎನಗೊಲಿದರೆ ನಾನು ಬದುಕಿದೆನಲ್ಲದೆ ಸಮ ಸಂಗಮ ಸುಖಕ್ಕೆ ಸರಿಯ ಹೇಳ ಚನ್ನಬಸವಣ್ಣ. ಅಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದೆನ್ನ ತನು ಶುದ್ಧವಾಯಿತು, ಎನ್ನ ಸರ್ವಾಂಗ ಶುದ್ಧವಾಯಿತು, ಆಲಿಕಲ್ಲ ಪುತ್ತಳಿಯ ನೊಪ್ಪಿಕೊಂಡಂತಾಯಿತು. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪ್ರಭುದೇವರ ಕೃಪೆಯಿಂದ ಎನಗೊದಗಿದ ಘನವನೇನೆಂದು ಹೇಳಲಿ. ಅಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದೆನ್ನ ತನು ಶುದ್ಧವಾಯಿತು, ಎನ್ನ ಸರ್ವಾಂಗ ಶುದ್ಧವಾಯಿತು, ಆಲಿಕಲ್ಲ ಪುತ್ತಳಿಯ ನಪ್ಪಿಕೊಂಡಂತಾಯಿತು. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪ್ರಭುದೇವರ ಕೃಪೆಯಿಂದ ಎನಗೊದಗಿದ ಘನವನೇನೆಂದು ಹೇಳಲಿ. ಅರಸುವ ಬಳ್ಳಿ ಕಾಲ ತೊಡರಿದಂತಾಯಿತಯ್ಯ, ಬಯಸುವ ಬಯಕೆ ಕೈ ಸಾರಿದಂತಾಯಿತು, ಹಲವು ದೆಸೆಯ ನೆಂಟರು ತಾ ಕಂಡಂತಾಯಿತು. ಅರಿದೊಮ್ಮೆ ಅನಿಮಿಷಂಗೆ ಕೊಳ್ಳುವುದಲಿಂಗವೆಂದು ಉನ್ನತದಿಂದ ಮಂಗಳಾರತಿಯ ಬೆಳಗಿ ಮುತ್ತು ಮಾಣಿಕ ನವರತ್ನ ಹಾರ ತೋರಣವ ಕಟ್ಟಿ ಸಂತೋಷದಿಂದೆನ್ನ ಮನವು ತೊಟ್ಟಿನೆ ತೊಳಲಿ ತಿಟ್ಟನೆ ತಿರುಗಿ ದೃಷ್ಟವ ಕಂಡೆನಯ್ಯ. ಬಿಟ್ಟು ಹಿಂಗವಯ್ಯ ಎನ್ನ ಭವದ ಮಾಲೆಗಳು. ಗುಹೇಶ್ವರನ ಶರಣನ ಎನ್ನ ಕರಸ್ಥಳದೊಳಗೆ ಕೂಡಲ ಸಂಗಮ ದೇವನೆಂಬ ಲಿಂಗವ ಕಂಡೆನಾಗಿ. ಅರಸುವ ಬಳ್ಳಿ ಕಾಲ ತೊಡರಿದಂತಾಯಿತಯ್ಯ, ಬಯಸುವ ಬಯಕೆ ಕೈ ಸಾರಿದಂತಾಯ್ತು, ಹಲವು ದೆಸೆಯ ನೆಂಟರು ತಾ ಕಂಡಂತಾಯ್ತು. ಹರಿದೊಮ್ಮೆ ಅನಿಮಿಷಂಗೆ ಕೊಳ್ಳುವುದಲಿಂಗವೆಂದು ಉನ್ನತದಿಂದ ಮಂಗಳಾರತಿಯ ಬೆಳಗಿ ಮುತ್ತು ಮಾಣಿಕ ನವರತ್ನ ಹಾರವ ತೋರಣವ ಕಟ್ಟಿ ಸಂತೋಷದಿಂದೆನ್ನ ಮನವು ತೊಟ್ಟಿನೆ ತೊಳಲಿ ತಿಟ್ಟನೆ ತಿರುಗಿ ದುಷ್ಟವ ಕಂಡೆನಯ್ಯ. ಬಿಟ್ಟು ಹಿಂಗವಯ್ಯ ಎನ್ನ ಭವದ ಮಾಲೆಗಳು. ಗುಹೇಶ್ವರನ ಶರಣರ ಎನ್ನ ಕರಸ್ಥಳದೊಳಗೆ ಕೂಡಲ ಸಂಗಮ ದೇವನೆಂಬ ಲಿಂಗವ ಕಂಡೆನಾಗಿ. ಅಂಗವಿಕಾರವನಳಿದು ಸತಿಯರ ಸಂಗವನರಿಯೆ ನೋಡ, ದೇಹ ಗುಣವಿಲ್ಲವಾಗಿ ನಿರ್ದೇಹಿ ಪ್ರಸಾದಿ ನೋಡಯ್ಯ. ಅಶನ ವ್ಯಸನಾದಿಗಳೆಲ್ಲವೂ ಬೆಂದವು ನೋಡಯ್ಯ. ಈ ಎಲ್ಲ ಗುಣಗಳಿಗಿಳಿದು ಕೂಡಲ ಸಂಗಮ ದೇವರಲ್ಲಿ ಸಾವಧಾನ ಪ್ರಸಾದಿ ಚನ್ನಬಸವಣ್ಣನು. ಅಂಗವಿಕಾರವನಳಿದು ಸತಿಯರ ಸಂಗವನರಿಯೆ ನೋಡ, ದೇಹ ಗುಣವಿಲ್ಲವಾಗಿ ನಿರ್ದೇಹಿ ಪ್ರಸಾದಿ ನೋಡಯ್ಯ. ಅಶನ್ಯ ವ್ಯಸನಾದಿಗಳೆಲ್ಲವೂ ಬೆಂದವು ನೋಡಯ್ಯ. ಈ ಎಲ್ಲ ಗುಣಗಳಿಳಿದು ಕೂಡಲ ಸಂಗಮ ದೇವರಲ್ಲಿ ಸಾವಧಾನ ಪ್ರಸಾದಿ ಚನ್ನಬಸವಣ್ಣನು. ಅಂಗದ ಲವಟ್ಟ ಲಿಂಗಕ್ಕೆ ಅಂಗವೇ ಭಾಜನ, ಪ್ರಾಣದ ಮೇಲಣ ಲಿಂಗಕ್ಕೆ ಮನವೇ ಭಾಜನ, ಅರುವಿನ ಮೇಲಣ ಲಿಂಗಕ್ಕೆ ನಿರ್ಭಾವವೇ ಭಾಜನ, ಕೂಡಲ ಸಂಗಮ ದೇವಯ್ಯ. ಪ್ರಭುದೇವರ ಆರೋಗಣೆಯ ಮಾಡಿದರೆ ಭಕ್ತಿ ಪರಿಯಾಣವಲ್ಲದೆ ಬೇರೆ ಮತ್ತೆ ಭಾಜನವ ಕಾಣೆನು. ಅಂಗದ ಲವಟ್ಟ ಲಿಂಗಕ್ಕೆ ಅಂಗವೇ ಭಾಜನ, ಪ್ರಾಣದ ಮೇಲಣ ಲಿಂಗಕ್ಕೆ ಮನವೇ ಭಾಜನ, ಅರಿವಿನ ಮೇಲಣ ಲಿಂಗಕ್ಕೆ ನಿರ್ಭಾವವೇ ಭಾಜನ. ಕೂಡಲ ಸಂಗಮ ದೇವಯ್ಯ, ಪ್ರಭುದೇವರ ಆರೋಗಣೆಯ ಮಾಡಿದರೆ ಭಕ್ತಿ ಪರಿಯಾಣವಲ್ಲದೆ ಬೇರೆ ಮತ್ತೆ ಭಾಜನವನ ಕಾಣೆನು. ಗೀತವನ ಹಾಡಿದರೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ವೇದ ವೇದಾಂತವನೋದಿದೊಡೇನು, ಮನವೊಲಿದು ಲಿಂಗ ಜಂಗಮವ ಪೂಜಿಸಲರಿಯದವರು ಎಲ್ಲ ಬಲ್ಲ ಅನುಭವಿಯಾದಡೇನು, ಭಕ್ತಿಯಿಲ್ಲದವರ ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತವಾಗಿ ವಚನಗಳನ್ನು ಹೇಳ್ತಾರೆ ನೋಡಿ. ಗೀತವ ಹಾಡಿದಡೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ವೇದ ವೇದಾಂತವನೋದಿದೊಡೇನು, ಮನವೊಲಿದು ಲಿಂಗ ಜಂಗಮವ ಪೂಜಿಸಲರಿಯದವರು ಎಲ್ಲ ಬಲ್ಲ ಅನುಭವಿಯಾದೊಡೇನು, ಭಕ್ತಿ ಇಲ್ಲದವರ ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.